Hello friends, Hindustan auto link Shivamogga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ಇನ್ನೊಂದು ವೆಹಿಕಲ್ ಬಂದಿದೆ. ಈ ಗಾಡಿಯ ನಂಬರ್ ಬಂದು KA 16 D 4906. KA 16 ಬಂದು ನಿಮಗೆ ಚಿತ್ರದುರ್ಗ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಮತ್ತು ಈ ಗಾಡಿಯ ವೇರಿಯಂಟ್ ಬಂದು Bolero Pickup 1.7 extra long vehicle ಆಗಿರುತ್ತೆ. ನೋಡ್ಬೋದು, Bolero Pickup 1.7ನ ಬ್ಯಾಡ್ಜಿಂಗ್ ಕೂಡ ನೋಡ್ಬೋದು. ಹಾಗೂ ಈ ಗಾಡಿಯ ಮಾಡೆಲ್ ಬಂದು 2019 ಮಾಡಲು, ಸಿಂಗಲ್ ಓನರ್ ವೆಹಿಕಲ್ ಆಗಿರುತ್ತೆ. ಹಾಗೆ ಈ ಗಾಡಿಯ ಲೆಫ್ಟ್ ವ್ಯೂ ಕೂಡ ನೋಡ್ಕೋಬೋದು ನೀವು. ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲಿದೆ. ಮತ್ತು ಈ ಗಾಡಿ accident free vehicle, fully original vehicle, ಯಾವುದೇ ಥರ ಟಚ್ ಡೆಂಟ್ಗಳು ಇರೋದಿಲ್ಲ. ಹಾಗೂ ಈ ಗಾಡಿಯ ಒಮ್ಮೆ ರೈಟ್ನ ವ್ಯೂ ಕೂಡ ನೋಡ್ಬೋದು ನಿಮ್ಮ ಮುಂದೆ. ತುಂಬ ನೀಟ್ ಕಂಡೀಷನಲ್ಲೇ ವೆಹಿಕಲ್ ಇರುತ್ತೆ. ಹಾಗೂ ಈ ಗಾಡಿಯ ಆಲ್ ಟೈರ್ ಒರಿಜಿನಲ್ ಆಗಿರುತ್ತೆ. ರೈಟ್ನ ಫ್ರಂಟ್ ಟೈರ್ ನೋಡ್ಬೋದು ನೀವು. ರೈಟ್ನ ಫ್ರಂಟ್ ಟೈರ್ ಕೂಡ ಒರಿಜಿನಲ್ ಟೈರ್ ಆಗಿರುತ್ತೆ, ಫುಲ್ಲಿ ಬಟನ್ ಟೈರು. ಹಾಗೂ ರೈಟ್ನ ಬ್ಯಾಕ್ ಟೈರ್ ನೋಡ್ಬೋದು ನೀವು. ರೈಟ್ನ ಬ್ಯಾಕ್ ಟೈರ್ ಕೂಡ ಫುಲ್ಲಿ ಬ್ರ್ಯಾಂಡ್ ನ್ಯೂ ಟೈರ್ ಆಗಿರುತ್ತೆ. ಹಾಗೂ ಒಮ್ಮೆ ಈ ಗಾಡಿಯ ಬ್ಯಾಕ್ ವ್ಯೂ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು ನೀವು. ಬ್ಯಾಕ್ ವ್ಯೂ ಕೂಡ ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲಿ ಇರುತ್ತೆ ವೆಹಿಕಲ್ಲು. ಹಾಗೂ ಈ ಗಾಡಿಯ ಲೋಡಿಂಗ್ ಟ್ರೇ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು. ಲೋಡಿಂಗ್ ಟ್ರೇ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ, ನೋಡ್ಬೋದು ನಿಮ್ಮ ಮುಂದೆ. ಲೋಡಿಂಗ್ ಟ್ರೇ ಕೂಡ ಈ ಗಾಡಿದು ಅವೈಲೇಬಲ್ ಇದೆ. ಹಾಗೂ ಒಮ್ಮೆ ಈ ಗಾಡಿಯ ಬ್ಯಾಕ್ನಿಂದ ಲೆಫ್ಟ್ನ ಪ್ರೊಫೈಲ್ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ಇದು ಕೂಡ ನೀಟ್ ಕಂಡೀಷನಲ್ಲಿರುತ್ತೆ. ಹಾಗೂ ಈ ಗಾಡಿಯ ಬ್ಯಾಕ್ನ ಲೆಫ್ಟ್ ಟೈರ್ ಕೂಡ ನೋಡ್ಬೋದು. ಇದು ಕೂಡ ಫುಲ್ಲಿ ಬಟನ್ ನ್ಯೂ ಟೈರ್ ಆಗಿರುತ್ತೆ. ಮತ್ತು ಇದರಲ್ಲಿ ಬ್ಲೇಡ್ ಸೆಟ್ ಕೂಡ ಕೊಡಿಸಿರ್ತಾರೆ. ಪಾಟ ಅಂತಾರೆ ಇದಕ್ಕೆ, ಸ್ವಲ್ಪ ಜನ ಸ್ವಲ್ಪ ಬ್ಲೇಡ್ ಸೆಟ್ ಅಂತಾರೆ ಮತ್ತು ಕಟ್ಟೆ ಕೂಡ ಅಂತಾರೆ. ಇದು ಕೂಡ ಎಕ್ಸ್ಟ್ರಾ ಹಾಕಿ ಹೆವಿ ಮಾಡಿಸಿರ್ತಾರೆ. ಹಾಗೂ ಸ್ಟೆಪ್ನಿ ಟೈರ್ ಕೂಡ ಚೆಕ್ ಮಾಡ್ಬೋದು. ಸ್ಟೆಪ್ನಿ ಟೈರ್ ಕೂಡ ಅವೈಲೇಬಲ್ ಇರುತ್ತೆ. ಹಾಗೂ ರೈಟ್ ಸೈಡ್ ಲೆಫ್ಟ್ ಸೈಡ್ನ ಫ್ರಂಟ್ ಟೈರ್ ಕೂಡ ತೋರಿಸ್ಕೊಡ್ತೀನಿ ನಿಮಗೆ. ಲೆಫ್ಟ್ ಸೈಡ್ನ ಫ್ರಂಟ್ ಟೈರ್ ಕೂಡ ಫುಲ್ಲಿ ಬಟನ್ ಟೈರೇ ಆಗಿರುತ್ತೆ. ಇದರಲ್ಲಿ ಆಲ್ ಒರಿಜಿನಲ್ ಟೈರ್ಸ್ ಇರುತ್ತೆ, ಯಾವುದೇ ಥರ ರೀಸೋಲ್ ಟೈರ್ ಇರೋದಿಲ್ಲ ವೆಹಿಕಲಲ್ಲಿ. ಹಾಗೂ ಈ ಗಾಡಿ ಒಮ್ಮೆ ನಿಮಗೆ ಇಂಟೀರಿಯರ್ ವ್ಯೂ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು ನೀವು. ಇಂಟೀರಿಯರ್ ಕೂಡ ಚೆಕ್ ಮಾಡ್ಬೋದು ನೀವು. ಇಂಟೀರಿಯರ್ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ ವೆಹಿಕಲ್ದು. ಹಾಗೂ ಸೀಟ್ ಕುಷನಿಂಗ್ ಕೂಡ ಇನ್ನೂ ಶೋರೂಮ್ ಸೀಟ್ ಕುಷನಿಂಗಲ್ಲೇ ಇರುತ್ತೆ ವೆಹಿಕಲ್ಲು, ನೋಡ್ಬೋದು ನಿಮ್ಮ ಮುಂದೆ. ಹಾಗೂ ರೂಫ್ ಟಾಪ್ ಕೂಡ ನೋಡ್ಬೋದು, ತುಂಬ ನೀಟ್ ಕಂಡೀಷನಲ್ಲೇ ಮೇಂಟೈನ್ ಮಾಡಿರ್ತಾರೆ ವೆಹಿಕಲ್ಲು, ನೋಡ್ಬೋದು. ಹಾಗೂ ಒಮ್ಮೆ ಕ್ಯಾಬಿನ ಲೋವರ್ ಪಾರ್ಟ್ ಲೆಫ್ಟ್ ಸೈಡಿಂದ ನೋಡ್ಬೋದು, ಇದು ಕೂಡ ಒರಿಜಿನಾಲಿಟಿಯಲ್ಲೇ ಇರುತ್ತೆ. ಹಾಗೂ ಗ್ಲಾಸ್ ಕೂಡ ನಾವು ಚೆಕ್ ಮಾಡ್ಬೋದು. ಗ್ಲಾಸ್ ಕೂಡ ಯಾವುದೇ ಥರ ಕ್ರ್ಯಾಕ್ ಇಲ್ಲ, ಫುಲ್ಲಿ ಒರಿಜಿನಲ್ ಗ್ಲಾಸೇ ಆಗಿರುತ್ತೆ ವೆಹಿಕಲಲ್ಲಿ. ಹಾಗೆ ಒಮ್ಮೆ ಡೋರ್ ವೈಸರು, ಡೋರ್ ಪ್ಯಾಡ್ ಕೂಡ ಚೆಕ್ ಮಾಡ್ಬೋದು. ಶೋರೂಮ್ ಡೋರ್ ಪ್ಯಾಡು ಯಾವುದೇ ಥರ ಕ್ಲೀನಾಗೇ ಇರುತ್ತೆ, ಯಾವುದೇ ಥರ ರಫ್ ಯೂಸ್ ಮಾಡಿಲ್ಲದೆ ಮೇಂಟೈನ್ ಮಾಡಿರ್ತಾರೆ.
ಓಕೆ, ಗಾಡಿಯ ಲೈನಿಂಗ್ ಕೂಡ ಚೆಕ್ ಮಾಡ್ಬೋದು ನೀವು ಒಮ್ಮೆ. ಲೈನಿಂಗ್ ಕೂಡ ತುಂಬ ನೀಟ್ ಕಂಡೀಷನ್ ಇರುತ್ತೆ. ಕ್ಯಾಬಿನ್ ಪಿಚ್ ಕೂಡ ನೋಡ್ಬೋದು, ಕ್ಯಾಬಿನ್ ಪಿಚ್ ಕೂಡ ಒರಿಜಿನಲ್ಲೇ ಇರುತ್ತೆ. ಹಾಗೆ ಕ್ಯಾಬಿನ್ ಫ್ರಂಟ್ ಪಿಚ್ ಕೂಡ ನೋಡ್ಬೋದು, ಇದು ಕೂಡ ಒರಿಜಿನಲ್ಲೇ ಇರುತ್ತೆ. ಹಾಗೂ ನಿಮಗೆ ಹಾಗೆ ರೈಟ್ ಸೈಡ್ನ ಕೂಡ ತೋರಿಸ್ಕೊಡ್ತೀನಿ. ಫ್ರಂಟ್ ಪಿಚ್ ನೋಡ್ಬೋದು ಹಾಗೂ ಕ್ಯಾಬಿನ್ ಪಿಚ್ ಕೂಡ ನೋಡ್ಬೋದು, ಫುಲ್ಲಿ ಒರಿಜಿನಲ್ಲೇ ಆಗಿರುತ್ತೆ. ಲೈನಿಂಗ್ ಕೂಡ ನೋಡ್ಬೋದು ನೀವು, ಲೈನಿಂಗ್ ಕೂಡ ಶೋರೂಮಿಂದ ಏನು ಬಂದಿದೆ ಅದೇ ಇರುತ್ತೆ, ಯಾವುದೇ ಥರ ಇದಕ್ಕೆ ಎಕ್ಸ್ಟ್ರಾ ಏನು ಮಾಡಿಸಿರೋದಿಲ್ಲ. ಹಾಗೂ ಈ ಗಾಡಿಯ ಓಡೋಮೀಟರ್ ಕೂಡ ಒಮ್ಮೆ ತೋರಿಸ್ಕೊಡ್ತೀನಿ, ನೋಡ್ಬೋದು ನೀವು. ಓಡೋಮೀಟರ್ ಬಂದು ನಿಮಗೆ 89,000 ಕಿಲೋಮೀಟ್ರ್ ಓಡಿರುತ್ತೆ, 89,000 ಕಿಲೋಮೀಟ್ರ್ ಓನ್ಲಿ ಓಡಿರುತ್ತೆ ವೆಹಿಕಲ್ಲು. ಹಾಗೂ ಈ ಗಾಡಿಯ ಲೋವರ್ ಪಾರ್ಟ್ ಕೂಡ ನೋಡ್ಬೋದು ನೀವು, ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ ವೆಹಿಕಲ್ಲು. ಹಾಗೂ ಈ ಗಾಡಿಯ ಡೋರ್ ಪ್ಯಾಡ್ಸ್ ಕೂಡ ಚೆಕ್ ಮಾಡ್ಬೋದು, ಇದು ಕೂಡ ನೀಟ್ ಕಂಡೀಷನಲ್ಲೇ ಇರುತ್ತೆ. ಹಾಗೂ ಒಮ್ಮೆ ಈ ಗಾಡಿ ನಿಮಗೆ ಇಂಜಿನ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು ಸ್ನೇಹಿತರೆ. BS4 engine ಆಗಿರುತ್ತೆ ಇದು. BS4 ಇಂಜಿನ್ನ ಒಮ್ಮೆ ವ್ಯೂ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು. ಇಂಜಿನ್ ವ್ಯೂ ಕೂಡ ನೋಡ್ಬೋದು. ಇಂಜಿನ್ಗೆ ನಿಮಗೆ ಕ್ಲಿಯರ್ ಕೋಟ್ ಮಾಡಿಸಿರ್ತಾರೆ. ಕ್ಲಿಯರ್ ಕೋಟ್ ಅಂದರೆ ಯಾವುದೇ ಥರ ಇಲಿಗಳ ವೈರಿಂಗ್ ಕಚ್ಚಬಾರ್ದು ಅಂತ ಕ್ಲಿಯರ್ ಕೋಟ್ ಮಾಡಿಸಿರ್ತಾರೆ. ಆ ಕಾರಣದಿಂದ ಹೀಗೆ ಇರುತ್ತೆ. ಮತ್ತು ಎಕ್ಸಿಡ್ನ ನ್ಯೂ ಬ್ಯಾಟ್ರಿ ಕೂಡ ಹಾಕ್ಸಿರ್ತಾರೆ. ಹಾಗೂ ಗಾಡಿಯ ಒಮ್ಮೆ ಫುಲ್ ಇಂಜಿನ್ನ ವ್ಯೂ ಕೂಡ ನಿಮಗೆ ತೋರಿಸ್ಕೊಡ್ತೀನಿ, ನೋಡ್ತಾ ಹೋಗ್ಬೋದು ನೀವು. ಸೀಲ್ಡ್ ಇಂಜಿನ್ ವೆಹಿಕಲ್ ಆಗಿರುತ್ತೆ ಇದು ವೆಹಿಕಲ್ಲು. ಶೋರೂಮ್ ಸ್ಟಿಕ್ಕರ್ ಕೂಡ ಹಾಗೆ ಇದೆ ವೆಹಿಕಲಲ್ಲಿ, ಯಾವುದೇ ಥರ ಅದು ಕೂಡ ಡ್ಯಾಮೇಜ್ ಆಗಿಲ್ಲ, ಆ ಥರ ಮೇಂಟೈನ್ ಮಾಡಿದ್ದಾರೆ ವೆಹಿಕಲ್ಲು. ಬಾನೆಟ್ ಕೂಡ ಚೆಕ್ ಮಾಡ್ಕೋಬೋದು ನೀವು. ಬಾನೆಟ್ ಕೂಡ ತುಂಬ ನೀಟ್ ಕಂಡೀಷನಲ್ಲಿ ಇರುತ್ತೆ, ಶೋರೂಮ್ ಬಾನೆಟೇ ಆಗಿರುತ್ತೆ ಇದು. ವೆಹಿಕಲಿಂದ ಏನು ಬಂದಿದ್ದು ಅದೇ ಚೇಂಜ್ ಗಿಂಜ್ ಏನೂ ಆಗಿರೋದಿಲ್ಲ. ಈ ಗಾಡಿಯ ಪೂರ್ತಿ ಡೀಟೇಲ್ ಇನ್ನೊಮ್ಮೆ ಹೇಳೋದಾದರೆ K 16 D 496 4906. K 16 ಬಂದು ನಿಮಗೆ ಚಿತ್ರದುರ್ಗ ರಿಜಿಸ್ಟ್ರೇಷನ್ ಆಗಿರುತ್ತೆ. ಮತ್ತು ಈ ಗಾಡಿಯ ವೇರಿಯಂಟ್ ಒಂದು Bolero Pickup 1.7 Extra Long BS4 engine ಆಗಿರುತ್ತೆ. ಸಿಂಗಲ್ ಓನರ್ಶಿಪ್ಪಲ್ಲಿರುತ್ತೆ, ಆಲ್ ಒರಿಜಿನಲ್ ಟೈರ್ಸ್ ಇರುತ್ತೆ. FC insurance ಕೂಡ ರನ್ನಿಂಗಲ್ಲಿರುತ್ತೆ ವೆಹಿಕಲ್ದು. FC insurance ಕೂಡ ರನ್ನಿಂಗಲ್ಲಿರುತ್ತೆ. ಮತ್ತು ಈ ಗಾಡಿ 100% ಒರಿಜಿನಲ್ ವೆಹಿಕಲ್ ಆಗಿರುತ್ತೆ, ಯಾವುದೇ ಥರ ಆಕ್ಸಿಡೆಂಟ್ ವೆಹಿಕಲ್ ಅಲ್ಲ, ಫುಲ್ಲಿ ಒರಿಜಿನಲ್ ವೆಹಿಕಲ್ಲು. ಈ ಗಾಡಿ ಹೆಚ್ಚಿನ ಮಾಹಿತಿಗಾಗಿ ಡಿಸ್ಪ್ಲೇಲಿ ಕಾಣ್ತಿರೋ 7204297142 ಈ ನಂಬರ್ಗೆ ಕಾಲ್ ಮಾಡಿ ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಕೂಡ ಪಡ್ಕೊಳ್ಬೋದು. ಮತ್ತು ಈ ಗಾಡಿಯ ಹೆಚ್ಚಿನ ಮಾಹಿತಿಗಾಗಿ ಈ ಗಾಡಿ ಬಂದು ಲೊಕೇಶನ್ ಬಂದು ಶಿವಮೊಗ್ಗದಲ್ಲಿರುತ್ತೆ. ಗಾಡಿ ವೆಹಿಕಲ್ಲು ಶಿವಮೊಗ್ಗ ಡಿಸ್ಟಿಕ್ಕು, ಶಿವಮೊಗ್ಗ ಸಿಟಿಯಲ್ಲೇ ಇರುತ್ತೆ ವೆಹಿಕಲ್ಲು. ಸೇಲಿಗೆ ಕಸ್ಟಮರಿಂದ ಬಂದಿರೋದು ವೆಹಿಕಲ್ಲು. ಮತ್ತು ಈ ಗಾಡಿ ಹೆಚ್ಚಿನ ಮಾಹಿತಿಗಾಗಿ ನೀವು ಡಿಸ್ಪ್ಲೇಲಿ ಕಾಣ್ತಿರೋ ನಂಬರ್ಗೆ ಕೂಡ ಕಾಲ್ ಮಾಡಿ ತಿಳ್ಕೊಳ್ಬೋದು. ನಾವು ಪ್ರೈಸ್ನ ಯಾವತ್ತು ನಾವು ವೀಡಿಯೋದಲ್ಲಿ ಡಿಸ್ಕ್ಲೋಸ್ ಮಾಡೋಕ್ಕಾಗೋದಿಲ್ಲ ವೆಹಿಕಲ್ದು. ಮತ್ತು ಈ ಗಾಡಿ 100% ಒರಿಜಿನಲ್ ವೆಹಿಕಲ್ ಆಗಿರುತ್ತೆ. ಕ್ಯಾಬಿನಲ್ಲಿ ಯಾವುದೇ ಥರ ನಿಮಗೆ ಪೇಂಟ್ ಗಿಂಟ್ ಏನೂ ಆಗಿರೋದಿಲ್ಲ, ಫುಲ್ಲಿ ಒರಿಜಿನಲ್ ಇರುತ್ತೆ. ಲೋಡಿಂಗ್ ಬಾಡಿ FCಗೋಸ್ಕರ ಪಾಸಿಂಗೋಸ್ಕರ ಒಂದು ಕೊಟ್ಟು ಪೇಂಟ್ ಮಾಡಿಸಿರ್ತಾರೆ, ಅದು ಕೂಡ ಶೋರೂಮ್ ಬಾಡಿನೇ, ಯಾವುದೇ ಚೇಂಜ್ ಆಗಿಲ್ಲ, ಅದು ಕೂಡ ಒರಿಜಿನಲ್ಲೇ ಇರುತ್ತೆ. ಪ್ಲಾಟ್ಫಾರ್ಮ್ ಕೂಡ ಚೆನ್ನಾಗೇ ಇರುತ್ತೆ. ಹಾಗೂ ಈ ಗಾಡಿಯ ಹೆಚ್ಚಿನ ಮಾಹಿತಿಗಾಗಿ ನೀವು ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗ, ಶಿವಮೊಗ್ಗ ಜಿಲ್ಲೆ ಬೈಪಾಸ್ ರಸ್ತೆ 100 ಫೀಟ್ ರೋಡ್ನಲ್ಲಿ ಲೊಕೇಶನ್ ಆಗಿರುತ್ತೆ. ಈಗ ಕೂಡ ಈ ಗಾಡಿಯ ಲೊಕೇಶನ್ಗೆ ಬಂದು ನೀವು ಕೂಡ ತಿಳ್ಕೊಳ್ಬೋದು. ಮತ್ತು ಡಿಸ್ಕ್ರಿಪ್ಷನಲ್ಲಿ ಈ ಗಾಡಿ ಪೂರ್ತಿಯ ಡೀಟೇಲ್ಸ್ ಕೂಡ ಕೊಟ್ಟಿರ್ತೀನಿ, ಲೊಕೇಶನ್ ಕೂಡ ಹಾಕಿರ್ತೀನಿ. ಈ ಗಾಡಿಯ ಲೊಕೇಶನ್ಗೂ ನೀವು ಡೈರೆಕ್ಟಾಗಿ ಬರ್ಬೋದು ಕೂಡ. ಈಸಿ ಟು ನಿಮಗೆ ಪರ್ಚೇಸ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಮತ್ತು ನೀವು ಯಾವುದೇ ಥರ ಡೌಟ್ ಇದ್ದಲ್ಲಿ ನೀವು ನಂಬರ್ಗೆ ಕಾಲ್ ಮಾಡಿ, ಇನ್ನೊಮ್ಮೆ ಹೇಳ್ತೀನಿ, ನಂಬರ್ಗೆ ಕಾಲ್ ಮಾಡಿ ತಿಳ್ಕೊಳ್ಬೋದು. ಮತ್ತು ಇನ್ನೊಂದು ವಿಷಯ ಏನಂದರೆ, ನಮ್ಮ Hindustan auto link Shivamogga channel YouTube ಚಾನಲ್ಗೆ ಇನ್ನೂ 85% ಕೂಡ ಜನ ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡ್ತಿದ್ದೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು ಕೇಳ್ತಾ. ಹಾಗೂ ಈವರೆಗೂ ನಿಮಗೆ ಒಳ್ಳೆ ಸಪೋರ್ಟ್ ಬರ್ತಿದೆ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ಸ್ಗೆ, ಯೂಟ್ಯೂಬ್ ಚಾನಲ್ಗೆ ಒಳ್ಳೆ ಸಪೋರ್ಟ್ ಬರ್ತಿದೆ. ಹೀಗೆಲ್ಲ ಸಪೋರ್ಟ್ ಮಾಡಿದ್ದಕ್ಕೆ ನಿಮಗೆಲ್ಲ ಧನ್ಯವಾದ ಅಂತ ಕೇಳ್ತಾ ಇನ್ನೂ ಸಪೋರ್ಟ್ಗಾಗಿ ಕೇಳ್ಕೊಳ್ತೀನಿ. ಹೀಗೆ ನಾವು ಇನ್ನೊಂದು ವೆಹಿಕಲ್ನೊಂದಿಗೆ ಬರ್ತಾ ಹೋಗ್ತೀನಿ. ಶುಭ ದಿನ ಅಂತ ಹೇಳ್ಕೊಳ್ತಾ, ಹೀಗೆ ಸಪೋರ್ಟ್ ಮಾಡ್ಕೊಳ್ಬೇಕಂತ ಕೇಳ್ಕೊಳ್ತಾ ವಂದನೆಗಳು, ಶುಭ ದಿನ.